ಭಾರತ್ ಕೆ ಭಾರತ್ ಮಾತಾ ಕೆ.
ಅಂಬರೀಷಣ್ಣ,
ಬೇರೆಯವರಿಗೆ ಅವಕಾಶ ಕೊಡಲ್ಲ, ಅದು
ಇಲ್ಲ, ಅಲ್ಲೇ ಅಲ್ಲ, ಅಲ್ಲೇ ಕುತ್ಕೊಬಿಡಕ್ಕೆ ಹೇಳ್ರಿ.
ನಾವು ಹಾಕಿಲ್ಲ.
ಬೇಗ ಬೇಗ ಬನ್ನಿ, ಪುಷ್ಪಾರ್ಚನೆ ಮಾಡೋರು ಬೇಗ ಬೇಗ ಬನ್ನಿ.
ಅವರೆಲ್ಲ ಅಲ್ಲಿಗೆ ಹೋಗಿ ವೆಂಕಟೇಶ್ ರೆಡ್ಡಿ ಅಲ್ಲಿಂದ.
ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಶಕ ಸಾವಿರದ ನಾನ್ನೂರ ಇಪ್ಪತ್ತೊಂದರಲ್ಲಿ ಆಂಧ್ರ ಪ್ರದೇಶದ ಮೊಗಚಿ ಮೊಗಚಿಪಲ್ಲಿಯ ಕೋಮಗಿರಿ ವೇಮ ಭೂಪಾಲ ಮತ್ತು ಮಲ್ಲ ಮಾಂಬೆ ಎಂಬ ದಂಪತಿಗಳ ಮಗನಾಗಿ ಜನಿಸಿದಂಥ ವೇಮನವರು ಹದಿನೈದನೇ ಶತಮಾನದಲ್ಲಿ ಆಂಧ್ರ ಪ್ರದೇಶದ ತೆಲುಗಿನ ಶ್ರೇಷ್ಠ ವಚನಕಾರರ ಕವಿಗಳಾಗಿ, ಸಮಾಜ ಚಿಂತಕರು, ಮಾನವ ಕುಲದ ಏಳಿಗೆಗಾಗಿ ಶ್ರಮಿಸಿದರು. ಕನ್ನಡದಲ್ಲಿ ಸರ್ವಜ್ಞ ಹೇಗಿದ್ದಾರೆ, ತಮಿಳಿನ ತಿರುವಳ್ಳುವರ್ ಹೇಗಿದ್ದಾರೆ, ಅವರಂತೆ ತೆಲುಗಿನ ತೆಲುಗಿಗೆ ವೇಮನ ಅವರು ವಚನಕಾರರಾಗಿದ್ದರು. ಮಹಾಕವಿ, ಮಹಾಯೋಗಿಯಾಗಿದ್ದಾರೆ. ವೇಮನ ಕೃತಿಗಳು ಇತಿಹಾಸದಲ್ಲಿ ವೇಮನ ಶತಕಲು ಎನ್ನುವರು, ತೆಲುಗಿನಲ್ಲಿ ವೇಮನ ಶತಕಲು ಎನ್ನುವರು. ಅವರ ಕೃತಿಗಳು ವಿಶ್ವದ ವಿಶ್ವದಾಭಿರಾಮ ಕೇಳು ವೇಮ, ಮಿಥ್ಯ ತಿಳಿವಿನಿಂದ ಮೋಕ್ಷ ದೊರಕಬಹುದೇ, ಕೈಲಾಗದ ಕೆಲಸ ಗೈಯಬೇಡ, ಗುರುವು ಎನ್ನಬೇಡ, ಗುಣಹೀನರ ಹೀನನಾಗಿರೆ, ವಿಶ್ವದಾಭಿರಾಮ ಕೇಳುವೇಮ. ಅವರು ಜನನವನ್ನ ಶಾರ್ವರಿ ನಾಮ ಸಂವತ್ಸರ ಶ್ರೀರಾಮನವಮಿ ದಶಮಿ ದಶಮಿ ದಿನದಂದು ಇಹಲೋಕವನ್ನು ತ್ಯಜಿಸ್ತಾರೆ. ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಕದಿರು ತಾಲೂಕಿನ ಕಟ್ಟಾರುಪಳ್ಳಿಯಲ್ಲಿ ಅವರ ಸಮಾಧಿ ಇದ್ದು, ಪ್ರತಿ ವರ್ಷ ಕೂಡ ಈಗಲೂ ಅಲ್ಲಿ ಜಾತ್ರೆ ಬಹಳಷ್ಟು ದೊಡ್ಡದಾಗಿ ಜಾತ್ರೆಯನ್ನು ನಡೀತದೆ. ಹಾಗಾಗಿ ಮಹಾಯೋಗಿ ವೇಮನವರು ಒಳ್ಳೆಯ ಚಿಂತಕರಾಗಿದ್ದರು, ಕವಿಗಳಾಗಿದ್ದರು, ಸರ್ವಜ್ಞ, ಇವತ್ತು ತೆಲುಗಿನ ಏನು ಸರ್ವಜ್ಞರಾಗಿ ಕವಿಗಳನ್ನು ಬರೆದಂಥವರು ಮಹಾಯೋಗಿ ವೇಮನವರು. ಇವತ್ತು ಇಡೀ ದೇಶದ ಉದ್ದಗಲಕ್ಕೂ ವೇಮನ ಅಂದರೆ ಅವರೊಬ್ಬ ಯೋಗಿ, ಅವರೊಬ್ಬ ಯೋಗಿ ಪುರುಷರಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಂತ ಅರ್ಪಣೆ ಮಾಡಿಕೊಂಡು ಅವರನ್ನ ಅವರೇ ಇಹಲೋಕಕ್ಕೆ ಹೋಗಬೇಕಾದ್ರೆ ಅವರೇ ಯಾವ ಯಾವಾಗ ಹೋಗಬೇಕು ಅಂತ ಅವರು ಅವರೇ ಇದು ಪಡೆದು ಇಹಲೋಕವನ್ನು ತ್ಯಜಿಸ್ತಾರೆ. ಹಾಗಾಗಿ ವೇಮನ ಯೋಗಿಗಳ ಇವತ್ತು ಜಯಂತಿಯಂದು ನಮ್ಮೆಲ್ಲರ ನಾಯಕರು, ಇವತ್ತೇನು ಸ್ವಾಭಿಮಾನ ಜನತಾ ಪಕ್ಷದ ಮುಖಂಡರಾಗಿರುವಂಥ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರು ಇರ್ಬೋದು, ನಮ್ಮ ಹಿರಿಯರಾದಂಥ ದೇವರಾಜ ರೆಡ್ಡಿ ಅವರು ಇರ್ಬೋದು, ನಮ್ಮ ಹಿರಿಯರಾದಂಥ ಬಿ ಆರ್ ವೆಂಕಟೇಶ್ ಅವರು ಇರ್ಬೋದು, ವೆಂಕಟೇಶ್ ಗೌಡ್ ಇರ್ಬೋದು, ನಮ್ಮ ಜನರಲ್ ಸೆಕ್ರೆಟರಿ ಆದಂಥ ಅಂಬರೀಶ್ ರೆಡ್ಡಿ ಅವರು ಇರ್ಬೋದು, ಬಾಬು ರೆಡ್ಡಿ ಅವರು ಇರ್ಬೋದು, ರಾಮಮೂರ್ತಿ ಅವರು ಇರ್ಬೋದು, ಮಣಿಯವರು ಇರ್ಬೋದು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಪುರಸಭಾ ಸದಸ್ಯರಾದಂಥ ಭಾನುತೇಜ ಇರ್ಬೋದು, ರಾಮಮೂರ್ತಿ ಅವರು ಇರ್ಬೋದು, ಎಲ್ಲ ಮುಖಂಡರುಗಳು ಇವತ್ತು ಈ ಒಂದು ವೇಮನ ಜಯಂತಿಯಲ್ಲಿ ಪಾಲ್ಗೊಂಡು ಇವತ್ತು ಮಹಾಯೋಗಿ ವೇಮನ ಜಯಂತಿಯ ದಿನದಂದು ನಾವೆಲ್ಲರೂ ಸಹ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ವಿ. ಏನಂದ್ರೆ ಆರೋಗ್ಯ ಅನ್ನೋದು ಬಹಳಷ್ಟು ಮುಖ್ಯವಾದಂಥ ಒಂದು ಭಾಗ್ಯ. ಈ ಆರೋಗ್ಯ ಭಾಗ್ಯವನ್ನ ಪ್ರತಿಯೊಬ್ಬರು ಯೋಗಿಗಳಾಗಿದ್ರು. ಯಾವುದೇ ಕಾಯಿಲೆ ಕಸಾಲೆ ಏನೂ ಇಲ್ಲದೆ ಯೋಗಿಗಳಾಗಿ ಯೋಗ ಅವರು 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 ಯೋಗಿ ಯೋಗಿಗಳಾಗಿ ಜೀವನವನ್ನ ಸಾಧನೆ ಮಾಡಿದಂಥವ್ರು. ಅದೇ ರೀತಿ ನಾವೇನಾಗ್ತದೆ ಅಂದರೆ ಇವತ್ತು ನಮ್ಮ ಆಚರಣೆ ಇರ್ಬೋದು, ವಿಚಾರಗಳಿರ್ಬೋದು, ನಮ್ಮ ಉಡುಪು ಇರ್ಬೋದು, ನಮ್ಮ ಆಹಾರ ಪದ್ಧತಿಗಳಿರ್ಬೋದು, ನಮ್ಮೆಲ್ಲವನ್ನು ಸಹ ಕಾಡ್ತಾ ಇರ್ತದೆ ಪ್ರತಿ ದಿವಸ. ತಮಗೆಲ್ಲ ಗೊತ್ತಿದೆ, ಇವತ್ತು ಕೊರೋನಾ ಸಂದರ್ಭದಲ್ಲಿ ನಾವೆಷ್ಟು ನಾವೆಷ್ಟೋ ಜನ ನಮ್ಮ ಅಣ್ಣ ತಮ್ಮರನ್ನ, ಅಕ್ಕ ತಂಗಿಯರನ್ನ, ಸ್ನೇಹಿತರನ್ನ ಕಳ್ಕೊಂಡಂಥ ಬಹಳಷ್ಟು ದಿನಗಳನ್ನ ನಾವು ದುಃಖದಲ್ಲಿದ್ದೀವಿ. ಅಂಥ ಒಂದು ದುಃಖ ನಮ್ಮ ತಾಲೂಕಿನ ಯಾವುದೇ ಕುಟುಂಬಗಳು ಅನುಭವಿಸಬಾರದು ಅಂತೇಳಿ ಸನ್ಮಾನ್ಯ ಹೂಡಿ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಆರೋಗ್ಯ ಶಿಬಿರಗಳನ್ನ ಮಾಡಲಿಕ್ಕೆ ಮುಂದಾಗಿದ್ದೀವಿ. ಇವತ್ತು ಮೊಟ್ಟ ಮೊದಲನೇದಾಗಿ ಆರೋಗ್ಯ ಶಿಬಿರವನ್ನ ನಾವು ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ದಿನದಂದು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಇವತ್ತು ಆ ಒಂದು ಮಹತ್ ಕಾರ್ಯವನ್ನ ಮಾಡಲಿಕ್ಕೆ, ಆ ಮಹತ್ ಕಾರ್ಯವನ್ನ ಕೈಗೆತ್ತಿಕೊಳ್ಳಿಕ್ಕೆ ನಮ್ಮೆಲ್ಲ ಸ್ನೇಹಿತರ ಮುಖಂಡಗಳನ್ನ, ತಾಲೂಕಿನ ಎಲ್ಲ ಹಿರಿಯ ಮುಖಂಡರನ್ನ ಮತ್ತು ಕಾರ್ಯಕರ್ತರನ್ನ ಕರೆದಿದ್ವಿ. ಹಾಗೆ ನಮ್ಮ ಪತ್ರಕರ್ತ ಮಿತ್ರರನ್ನು ಕರೆದು ಈ ಒಂದು ಮಹತ್ ಕಾರ್ಯದಲ್ಲಿ ಪಾಲ್ಗೊಳ್ಳಿಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸಿ ನನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.